ನಮಸ್ತೆ ಎಲ್ಲರಿಗೂ, welcome to my channel. ಇವತ್ತು ನಾನೊಂದು ಗೊಜ್ಜು ಮಾಡಿ ತೋರಿಸ್ತಾ ಇದ್ದೀನಿ. ನಮಗೆ ಪುಳಿಯೋಗರೆ ಗೊಜ್ಜು, ಹುಳಿ ಗೊಜ್ಜು ಇದೆಲ್ಲ ಮಾಡ್ತಾನೆ ಇರ್ತೀವಿ ಸಾಮಾನ್ಯವಾಗಿ. ಇದು ಒಂಥರ ವೆರೈಟಿಯಾಗಿ ಮಾಡ್ತಾಯಿದ್ದೀನಿ ನಾನಿವತ್ತು. ಇವತ್ತು ಏನು ಗೊಜ್ಜು ಮಾಡ್ತಾಯಿದ್ದೀನಿ ಅಂದರೆ ನಾನು ಕೊತ್ತಂಬರಿ ಪಚಡಿ ಅಂತ. ಅದು ಗೊಜ್ಜು ಥರನೇ ನಾವು ಸ್ಟೋರ್ ಮಾಡಿ ಇಟ್ಕೊಬೋದು, ಒಂದು ವಾರ, ಹತ್ತು ದಿವಸ, ಹದಿನೈದು ದಿವಸವರೆಗೂ ಇಟ್ಕೊಬೋದು. ಅದಕ್ಕೆ ನಾನು ಇವಾಗ ತೊಗೊಂಡಿರೋದು ಒಂದು ಕೊಟ್ಟು ಕಟ್ಟು ಕೊತ್ತಂಬರಿನ ಕ್ಲೀನಾಗಿ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ನಾನು ತೊಳೆದು ಇಟ್ಕೊಂಡಿದ್ದೀನಿ. ನಾನು ನೈಟೇ ತೊಳೆದು ಸ್ವಲ್ಪ ಆರಕ್ಕಿಟ್ಟಿದ್ದೆ. ಆರಕ್ಕಿಡಬೇಕು, ಅದರಲ್ಲಿ ನೀರು ಜಾಸ್ತಿ ಇರಬಾರ್ದು. ಈ ಥರ ಅರ್ಧ ಅರ್ಧ ಕಟ್ ಮಾಡ್ಕೊಬೇಕು. ಒಂದು ಸರಿ ಕೊತ್ತಂಬರಿ ತೊಗೊಂಡ್ರೆ ಅದರಲ್ಲಿ ಮೂರು ಭಾಗ ಮಾಡಿ ಇಟ್ಕೋಬೇಕು. ಇದು ಕ್ಲೀನಾಗಿ ತೊಳೆದಿದ್ದೀನಿ. ನೀರು ಮಾತ್ರ ಒಂದು ಚೂರು ಇಲ್ಲ ಇದರಲ್ಲಿ. ಆದರೂ ನಾವು ಹಂಗೆ ಅಂದ್ಕೊಳ್ತೀವಿ, ಸ್ವಲ್ಪ ಸ್ವಲ್ಪ ಆದರೂ ನೀರಿರುತ್ತೆ. ಅದನ್ನು ಕುಯ್ದು ಒಂದು ಕಡೆ ಇಟ್ಕೊಂಡಿದ್ದೀನಿ ನಾನು. ಇವಾಗ ಅದಕ್ಕೆ ಹುಣ್ಸೆಹಣ್ಣು ಬೇಕು. ನಾನು ಒಂದು ಕಟ್ಟು ಕೊತ್ತಂಬರಿಗೆ ನಾನು ಕೈಯಲ್ಲಿ ಹಿಡಿಯಷ್ಟು ಒಂದು ಇಡೀ ಹುಣ್ಸೆಹಣ್ಣನ್ನ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಒಂದು ಸ್ಪೂನ್ ಮೆಂತ್ಯ, ಒಂದು ಸ್ಪೂನ್ ಸಾಸಿವೆನ ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಕೆಂಪಗಾಗಬೇಕು, ಅದೆರಡು ರೋಸ್ಟ್ ಮಾಡಿ ಇಟ್ಕೊಳ್ಳೋಣ. ಅದಕ್ಕೆ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ನಾನು ಒಂದು ಐದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ, ಯಾಕಂದರೆ ಪುಡಿ ಮಾಡುವಾಗ ಬಿಸಿ ಇದ್ರೇ ಅದು. ಅದೇ ಬಾಣಲೆಗೆ ನಾನು ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಇನ್ನೂ ತ್ಯಾವ ಇರುತ್ತೆ ಕೊತ್ತಂಬರಿ, ನಾವು ಎಷ್ಟೇ ಡ್ರೈ ಮಾಡಿದ್ರು ತ್ಯಾವ ಇರುತ್ತಲ್ವ, ಅದಕ್ಕೆ ನಾನು ಹಾಗೆಯೇ ಸ್ವಲ್ಪ ಎಣ್ಣೆ ಬಾಣಲೀಲಿ ಬಾಡಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬ ಎಣ್ಣೆ ಎಲ್ಲ ಬಾ ನೀರೆಲ್ಲ ಹೋಗಿ ಈ ಥರ ಬಾಡಿದ್ಮೇಲೆ ಒಂದು ನಾಲ್ಕು ಸ್ಪೂನ್ ಎಣ್ಣೆನ ಹಾಕಿ ಮತ್ತೆ ಅದನ್ನು ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ. ನಾವು ಈ ಥರ ಚೆನ್ನಾಗಿ ಬಾಡಿಸ್ಕೊಳ್ಳೋದ್ರಿಂದ ಅದರಲ್ಲಿ ನೀರಿನ ಅಂಶ ಹೋಗಿರುತ್ತೆ. ಆಮೇಲೆ ಎಣ್ಣೆ ಹಾಕೋದ್ರಿಂದ ಎಷ್ಟು ದಿವ್ಸ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ನೀರಿದ್ದರೆ ಅದು ಜಾಸ್ತಿ ದಿವಸ ಇರೋದಿಲ್ಲ, ಬೇಗ ಹಾಳಾಗೋಗ್ಬಿಡುತ್ತೆ. ನಾನಿವಾಗ ಎಲ್ಲ ಹುರ್ಕೊಂಡು ಬಂದ್ನಲ್ಲ, ಅದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಪುಡಿ ಮಾಡಿ ಒಂದು ಕಡೆ ಇಟ್ಕೊಳ್ಳೋಣ ಇದನ್ನು. ಮತ್ತು ನಾನು ಹುಣ್ಸೆಹಣ್ಣು ಒಂದು ಕಿವುಚಿ ಇಟ್ಕೊಂಡಿದ್ದೀನಿ. ನಾವು ಬಿಸಿನೀರಲ್ಲಿ ಚೆನ್ನಾಗಿ ಕುದಿಸಿ ಇಟ್ಕೊಂಡು ಕಿವುಚ್ಕೊಂಡಿದ್ದೀನಿ. ಅದೇ ಜಾರಿಗೆ ನಾನು ಕೊತ್ತಂಬರಿ ಹಾಕಿ ಕಿ ಹುಣಸೆ ರಸನ ಹಾಕಿ ರುಬ್ಕೊಂಬರೋಣ. ಆದರೆ ನಾವು ಅದಕ್ಕೆ ಸ್ವಲ್ಪ ಉಪ್ಪು ಸ್ವಲ್ಪ ಅರಶಿನ ಹಾಕ್ಕೊಂಬಿಡೋಣ ಒಂದೇ ಸರಿ. ಅಂದರೆ ನುಣ್ಣಗೆ ರುಬ್ಬೋದು ಬೇಡ, ಇದನ್ನು ತರಿತರಿಯಾಗೇ ರುಬ್ಬಬೇಕು. ಯಾಕಂದರೆ ಕೊತ್ತಂಬರಿ ನುಣ್ಣಗೆ ರುಬ್ಬಿದ್ರೆ ಚೆನ್ನಾಗಿರೋದಿಲ್ಲ. ನೋಡಿ, ಈ ಥರ ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ. ನಾನು ಈ ಥರ ತರ್ತರಿಯಾಗಿ ರುಬ್ಕೊಬಂದಿದ್ದೀನಿ. ಇವಾಗ ಬಾಣಲಿ, ಅದೇ ಬಾಣಲಿಗೆ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ನಮಗೆ ಇದಕ್ಕೆಲ್ಲ ಸ್ವಲ್ಪ ಜಾಸ್ತಿಯೇ ಎಣ್ಣೆ ಹಾಕ್ಕೊಂಡ್ರೇ ಚೆನ್ನಾಗಿರೋದು. ಮತ್ತು ನಾನು ಒಗ್ಗರಣೆಗೆ ಸಾಸಿವೆ ಹಾಕ್ತಾಯಿಲ್ಲ, ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡು ಪುಡಿ ಮಾಡಿಟ್ಟಿದ್ವಲ್ಲ ಅದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ ಎಣ್ಣೆಲಿ. ಸಿಮ್ಮಲ್ಲಿ ಇಟ್ಕೊಬೇಕು.
ಬಾಣಲಿನ. ಸ್ಟೌ ಸಿಮ್ಮಲ್ಲಿ ಇಟ್ಕೊಂಡು ನಾವು ಈ ಥರ ಫ್ರೈ ಮಾಡ್ಕೊಬೇಕು. ಮತ್ತು ರುಬ್ಕೊಂಬಂದಿರೋದನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾವು ಎಷ್ಟು ಫ್ರೈ ಮಾಡ್ಕೋಬೇಕಂದ್ರೆ ಚೆನ್ನಾಗಿ ಅದು ನೀರಿನ ಅಂಶ ಎಲ್ಲ ಹೋಗಿ ಮತ್ತು ಚೆನ್ನಾಗಿ ಕುದಿ ಬರಬೇಕು. ನಾವು ಪುಳಿಯೋಗರೆ ಗೊಜ್ಜೆಲ್ಲ ಮಾಡ್ತೀವಲ್ಲ, ಆ ಥರ ಚೆನ್ನಾಗಿ ಕುದಿಬೇಕಿದು. ಇದಕ್ಕೆ ನಾವು ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ದೆ, ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನಾವು ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ಳೋಣ. ಈ ಟೈಮಲ್ಲಿ ನಾವು ಖಾರ ಏನಾದರೂ ಕಮ್ಮಿ ಆಗಿದ್ದರೆ ಬೇಕಾದರೆ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೋಬೋದು. ಮತ್ತು ಹಾಗೆ ಸ್ವಲ್ಪ ಬೆಲ್ಲ ಹಾಕಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ಚಿಲ್ಲಿ ಪೌಡ್ರು ಬೆಲ್ಲ ಹಾಕಿ ಹಿಂಗೆ ಹಾಕ್ಕೊಬೇಕು. ಹಾಕ್ಕೊಂಡು ಚೆನ್ನಾಗಿ ಈ ಥರ ಕುದಿಸ್ಕೊಬೇಕು. ಕುದಿಸ್ಕೊಂಡು ಹತ್ತು ನಿಮಿಷ ನಾವು ಹಾರಕ್ಕೆ ಬಿಟ್ಟರೆ ಈ ಥರ ಆಗುತ್ತೆ. ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಬೋದು. ಒಂದು ಹದಿನೈದು ದಿನವರೆಗೂ ಇರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಯಾವಾಗೂ ಪುಳಿಯೋಗರೆ ಗೊಜ್ಜು ಗೊಜ್ಜು ಮಾಡ್ಕೊಳ್ತೀವಲ್ಲ, ಬೇಜಾರಾಗಿರುತ್ತೆ. ಈ ಥರ ಗೊಜ್ಜು ಒಂದು ಸರಿ ಮಾಡಿ ಟ್ರೈ ಮಾಡಿ, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.